ಅತಿ ಹೆಚ್ಚು ಕಾಡಂಚಿನ ಪ್ರದೇಶ ಹಾಗೂ ಹಳ್ಳಿಗಳ ಪ್ರದೇಶದಿಂದ ಇರ್ತಕ್ಕಂಥ ಒಂದು ತಾಲೂಕು. ಇಲ್ಲಿ ಪ್ರಮುಖವಾಗಿ ಕೃಷಿನೇ ಪ್ರಧಾನವಾದಂಥ ಉದ್ಯೋಗ. ಯಾಕೆಂದರೆ ಇಲ್ಲಿ ಅರ್ಕಾವತಿ ನದಿ ಇದೆ, ಮತ್ತು ಹಾರೋಬೆಲೆ ಡ್ಯಾಮ್ ಇದೆ, ಬೈರಮಂಗಲ ಡ್ಯಾಮ್ ಇದೆ. ಹೀಗಾಗಿ ಹೆಚ್ಚು ನೀರಾವರಿ ಇರೋದ್ರಿಂದ ಹೆಚ್ಚು ತರಕಾರಿಗಳನ್ನಾಗಿರ್ಬೋದು, ಬ ಸೊಪ್ಪುಗಳು, ಬೆಳೆಗಳ ಬೆಳೀತಕ್ಕಂಥ ರೈತರು ಜಾಸ್ತಿ ಇದ್ದಾರೆ. ಪ್ರಸ್ತುತವಾಗಿ ತಾಲೂಕು ಭಾಳ ಮುಂದುವರೆದ ತಾಲೂಕು. ಇವಾಗ ಏನು ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಆಗಿದ್ದಾರೆ, ಪ್ರಭಾವಿ ಕ್ಷೇತ್ರದ ನಾಯಕರಿದ್ದಾರೆ. ಇಂಥ ಒಂದು ತಾಲೂಕಲ್ಲಿ ರೈತ ಬೆಳೆದಂಥದನ್ನು ತಂದು ಮಾರಾಟ ಮಾಡಲಿಕ್ಕೆ ಒಂದು ಮಾರುಕಟ್ಟೆ ವ್ಯವಸ್ಥೆ ಇಲ್ಲದೆ ಇರತಕ್ಕಂಥದ್ದೇ ದುರ್ದೈವ. ಕನಕಪುರ ಇಷ್ಟು ದೊಡ್ಡ ಸಿಟಿ ಇದ್ಕೊಂಡ್ರು ಕೂಡ ಕನಕಪುರದಿಂದ ಆಚೆ ಕಿಲೋಮೀಟರ್ ಗಟ್ಟಲೆ ಯಾವುದೋ ಒಂದು ಕಾಡು ತಗೊಂಡೋಗಿ ಇವತ್ತು ಮಾರುಕಟ್ಟೆಯನ್ನು ನೇಮಕಾವಸ್ಥೆಗೆ ಹಾಕಿದ್ದಾರೆ. ಅಲ್ಲಿ ಯಾವ ಬಸ್ಸಿನ ಸಂಪರ್ಕ ಇಲ್ಲ, ಜನಗಳ ಸಂಪರ್ಕ ಇಲ್ಲ, ಮತ್ತೆ ರೈತ ತನ್ನ ಉತ್ಪನ್ನಗಳನ್ನು ತಂದು ಮಾರಾಟ ಮಾಡ್ಲಿಕ್ಕೆ ಅಲ್ಲಿ ಹೋಗೋರೇ ಇಲ್ಲ. ಅಲ್ಲಿ ಅಲ್ಲಿ ಬರೀ ದಳ್ಳಾಳಿಗಳು ಮಾತ್ರ ಹೋಗ್ತಾರೆ, ದಳ್ಳಾಳಿಗಳು ಮಾತ್ರ ಪರ್ಚೇಸ್ ಮಾಡ್ತಾರೆ. ರೈತ ಬೆಳೆದದನ್ನ ನೇರವಾಗಿ ಪರ್ಚೇಸ್ ಮಾಡ್ತಕ್ಕಂಥವ್ರು ಯಾರು ಕೂಡ ಅಲ್ಲಿಗೆ ಹೋಗೋದಿಲ್ಲ. ಹಾಗಾಗಿ ತಕ್ಷಣ ಈ ಕ್ಷೇತ್ರದ ಶಾಸಕರು ಏನು ನೀವು ಇಡೀ ಕನಕಪುರನ ಬದಲಾವಣೆ ಮಾಡ್ತೀರಿ ಅಂತೀರಿ, ಇವತ್ತು ರೈತರಿಗೆ ಒಂದು ಮಾರುಕಟ್ಟೆ ಇಲ್ಲ. ಕ ತುಂಬ ಕಾಲ್ಗಟ್ಟಿಂದನೂ ಕೂಡ ಇಲ್ಲಿ ಸಂತೆ ನಡೆಯುತ್ತಿತ್ತು ಪ್ರತಿ ಗುರುವಾರ. ಇವತ್ತು ಆ ಸಂತೆ ನಡೆಯೋಕ್ಕೂ ಕೂಡ ಅಲ್ಲಿ ಜಾಗನೇ ಇಲ್ಲ. ಅಲ್ಲಿ ಆ ರಸ್ತೆ ಒಳಗಡೆ ತಗೊಂಡು ಆ ಧೂಳು, ಆ ರಸ್ತೆ, ಆ ವಾಹನಗಳ ಸಂಚಾರ, ಅಲ್ಲಿ ಆ ಪಕ್ಕದಲ್ಲೇ ಟ್ಯಾಕೀಸು, ಇಂಥ ಒಂದು ಜಾಗದಲ್ಲಿ ಅದಕ್ಕೂ ಕೂಡ ಪ್ರತ್ಯೇಕವಾದಂಥ ಒಂದು ಜಾಗ ಮಾಡಲಿಲ್ಲ ಅಂದರೆ ಆ ಸಂತೆನೂ ಕೂಡ ಮುಂದಿನ ದಿನಗಳಲ್ಲಿ ನಶಿಸಿ ಹೋಗ್ತದೆ. ಹಾಗಾಗಿ ಕೂಡಲೇ ಈ ಕ್ಷೇತ್ರ ಶಾಸಕರು ಇವತ್ತೇನು ಜಾಗ ನಿಮಗೆ ಬೇ ನಿಮ್ಮ ಅಭಿವೃದ್ಧಿ ಬೇಜಾನ್ ಜಾಗ ಇದೆ ಬಿಡಿ. ಹಾಗಾಗಿ ಮಾರುಕಟ್ಟೆನೂ ಕೂಡ ಬಸ್ ಸಂಪರ್ಕ ಏನು ಸಿಟಿ ಒಳಗಡೆನೆ ಮಾರುಕಟ್ಟೆ ಆದರೆ ರೈತರು ತಂದಂಥ ಬೆಳೆದಂಥ ಉತ್ಪನ್ನಗಳನ್ನು ತಗೊಬರ್ತಾರೆ. ಅದು ನೇರವಾಗಿ ವಾಹನಗಳಲ್ಲಿ ಬಸ್ಸಲ್ಲಿ ತಗೊಬರ್ತಾರೆ. ಬಸ್ಸಲ್ಲಿ ಅವರು ಅಲ್ಲಿ ಅಲ್ಲಿಂದಲೂ ಮಾರುಕಟ್ಟೆ ನೇರವಾಗಿ ರೈತರ ಸಂಪರ್ಕಕ್ಕೆ ಬರ್ತಾರೆ. ಆಗ ದಲ್ಲಾಳಿನೂ ಕೂಡ ತಪ್ಪಿಸ್ದಂಗೆ ಆಗುತ್ತೆ, ರೈತರ ಒಂದು ಖರ್ಚುನು ಕೂಡ. ಇವತ್ತು ಒಂದು ಒಂದು ಮೂಟೆ ಟೊಮೆಟೊ ಅಂತಂದ್ರೆ ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಲಾಭ ಸಿಗ್ಬೋದು. ಅದು ಆಟಕ್ಕೆ ಆಯ್ತದೆ ಈಗ. ಅದಕ್ಕೆ ಇವತ್ತು ಇಲ್ಲಿಂದ ಆಟ ಮಾಡ್ಕೊಂಡು ಹೋಗ್ಬೇಕಾದ್ರೆ ನೂರೈವತ್ತು ರೂಪಾಯಿ ಕೊಡ್ಬೇಕು ಅಲ್ಲಿಗೆ, ಅವ್ನ ಲಾಭ ಅಲ್ಲೇ ಹೋಯ್ತಲ್ಲ. ಹಾಗಾಗಿ ಕೂಡಲೇ ಕ್ಷೇತ್ರ ಶಾಸಕರು ಅದನ್ನು ಗಮನ ಹರಿಸ್ಬೇಕು. ತಕ್ಷಣ ರೈತ ಸಂತೆ ಅಂತಾದರೂ ಮಾಡಿ, ಪ್ರತಿ ವಾರಕ್ಕೊಂದ್ಸರಿ ರೈತ ಸಂತೆ ಅಂತಾನೆ ಮಾಡಿ. ರೈತರು ನೇರವಾಗಿ ಈಗ ಸಾಕಷ್ಟು ಕಡೆ ಈಗ ಬೆಂಗಳೂರಲ್ಲೂ ಕೂಡ ಕರ್ನಾಟಕ ರಾಜ್ಯ ರೈತ ಸಂಘನೇ ಕೂಡ ಮಾಡ್ತಾ ಇದೆ. ಅದೇ ರೀತಿ ಇಲ್ಲಿ ತಾಲೂಕು ಆಡಳಿತ ಆಗಿರ್ಬೋದು, ನಗರಸಭೆ ಆಗಿರ್ಬೋದು, ತಮ್ಮ ಜವಾಬ್ದಾರಿನ ತಗೊಂಡು ರೈತ ಸಂತೆ ಮಾಡಿ ನೇರವಾಗಿ ರೈತ ಅವನಿಗೆ ಮಾರುಕಟ್ಟೆಯನ್ನು ಕಲ್ಪಿಸ್ಕೊಡಿ, ಮಾಳಿಗೆಯನ್ನು ಕಲ್ಪಿಸ್ಕೊಡಿ. ಬೆಳೆದದನ್ನ ವಾರದಲ್ಲಿ ಒಂದು ದಿವಸ ತಂದು ಅವನು ಅಲ್ಲಿ ಇಟ್ಟು ನೇರವಾಗಿ ರೈತರಿಗೆ, ಗ್ರಾಹಕರಿಗೆ ಮಾರುವಂಥ ಕೆಲಸ ಆಗಬೇಕು. ಆಗ ಹಾಗಾದರೆ ಸ್ವಲ್ಪ ರೈತ ಬೆಳೆದದಕ್ಕೆ ನೇರ ಬೆಲೆ ಸಿಗುತ್ತೆ, ಮತ್ತು ರೈತನು ಕೂಡ ಕೃಷಿ ಕಡೆ ಸ್ವಲ್ಪ ಮುಖ ಮಾಡೋದಕ್ಕೆ ಆಸಕ್ತಿ ಅಂತಾನೆ ಅಂತ ನನ್ನ ಮಾತನ್ನು.
ಜಾಗ ಮಾಡಿ ಮಾರುಕಟ್ಟೆ ವ್ಯವಸ್ಥೆಯನ್ನು ಮಾಡಿ ನಿರ್ವಹಣೆ ಮಾಡಲಿಕ್ಕೆ ರೈತ ಸಂಘ ಈಗಾಗಲೇ ರಾಜ್ಯವ್ಯಾಪಿ ಸುಮಾರು ತಾಲೂಕು ಮತ್ತು ಜಿಲ್ಲೆಗಳಲ್ಲಿ ರೈತ ಸಂಘ ಈ ಕೆಲಸವನ್ನು ಮಾಡ್ತಾ ಇದೆ. ಹಾಗಾಗಿ ಸನ್ಮಾನ್ಯ ಶಾಸಕರಿಗೆ ರೈತರ ಪರವಾಗಿ, ರೈತರ ಪ್ರತಿನಿಧಿಯಾಗಿ ನಾವೆಲ್ಲರೂ ಕೂಡ ಒತ್ತಾಯ ಮಾಡ್ತಿದ್ದೀವಿ. ಕೂಡಲೇ ಒಂದು ನಗರಸಭೆ ವ್ಯಾಪ್ತಿನಲ್ಲಾದ್ರೂ ಆಗ್ಬೋದು, ಮತ್ತೆ ನಮ್ಮ ಜಿಲ್ಲಾಡಳಿತ ತಾಲೂಕಾಡಳಿತನಾದ್ರೂ ಆಗ್ಬೋದು. ದಯವಿಟ್ಟು ಒಂದು ಕೂಡಲೇ ಇದು ಜನರ ಸಮಸ್ಯೆ. ಮತ್ತೆ ಗುರುವಾರದ ಟೈಮಲ್ಲಿ ನೀವು ಯಾಕಂದ್ರೆ ನಮ್ಮ ಮುನ್ರಾಜ್ ಅವರು ಹೇಳಿದಾಗೆ ಈ ಅರ್ಕಾವತಿ ಥಿಯೇಟರ್ ಕಡೆ ಹೋಗೋ ಜಾಗದಲ್ಲಿ ಅದು ತಲೆತಲಾಂತರದಿಂದಲೂ ಕೂಡ ಗುರುವಾರ ಸಂತೆ ಆಗಿರ್ತಕ್ಕಂಥದ್ದು. ಬೆಳಗ್ಗೆ ಹೊತ್ತು ಮತ್ತೆ ಇನ್ನೊಂದು ಜಾನುವಾರುಗಳು ಸೋಮವಾರ ದಿವಸ ಬೆಳಗ್ಗೆಲಿ ಸಂತೆ ನಡೀತದೆ. ಅದನ್ನ ಹಳೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಂತ ಇದ್ದ ಜಾಗದಲ್ಲಿ ಹಿಡ್ಕೊಂಡು ನಿಂತ್ಕೋತಾರೆ. ಅದಕ್ಕೂ ಕೂಡ ನಮ್ಮ ಜಾನುವಾರುಗಳನ್ನ ಮಾರ್ಲಿಕ್ಕೂ ಕೂಡ ಒಂದು ಆ, ಸುಸಜ್ಜಿತವಾದಂತ ಮಾರುಕಟ್ಟೆ ಇಲ್ಲ ಇಲ್ಲಿ. ಆಡು ಕುರಿ ಜಾನುವಾರುಗಳಂದ್ರೆ ಆಡು ಕುರಿಗಳನ್ನ ನಾವು ರೈತರು ಸಾಕಿದ್ದಂಥವ್ರು ಅಲ್ಲಿ ಬರ್ತಾರೆ, ರೋಡಲ್ಲಿ ಇಟ್ಕೊಂಡು ನಿಂತಿರ್ತಾರೆ. ಅದನ್ನ ದಲ್ಲಾಳಿಗಳು ಕೇಳಿದ ಏನು ಅಲ್ಲಿ ಜಾಮ್ ಆಗಿರ್ತದೆ, ಟ್ರಾಫಿಕ್ ಜಾಮು, ಅಲ್ಲೂ ಕೂಡ ವ್ಯವಸ್ಥೆ ಇಲ್ಲ, ಒಂದು ಟಾಯ್ಲೆಟ್ ವ್ಯವಸ್ಥೆ ಇಲ್ಲ, ಏನೂ ಕೂಡ ಇಲ್ಲ. ಹಾಗಾಗಿ ಈ ಕಡೆ ರೈತರ ಪರವಾಗಿ ಇಲ್ಲಿನ ಶಾಸಕರು, ಉಪಮುಖ್ಯಮಂತ್ರಿಗಳು ಗಮನ ಹರಿಸ್ಬೇಕು. ಮತ್ತೆ ಆ, ಯಾವುದೇ ಕಾರಣಕ್ಕೂ ರೈತ ಈ ದೇಶದ ಬೆನ್ನೆಲುಬು. ಈ ರೈತ ಏನಾರ ಬೆಳೆದ್ರೆ ಮಾತ್ರ ನಾವೆಲ್ಲರೂ ಕೂಡ ಜೀವನ ಸಾಗಲಿಕ್ಕೆ ಸಾಧ್ಯ. ಅದನ್ನ ನಮ್ಮನ್ನ ಆಳ್ತಕ್ಕಂಥ ರಾಜಕಾರಣಿಗಳು ಮನದಲ್ಲಿ ಇಟ್ಕೊಂಡು ಏನಾದರೂ ಅವರ ಅಧಿಕಾರ ಅವಧಿನಲ್ಲಿ ರೈತರಿಗೆ ಒಳ್ಳೇದು ಮಾಡಬೇಕು, ಶಾಶ್ವತವಾಗಿ ಇರ್ತಕ್ಕಂಥ ಪರಿಹಾರವನ್ನು ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ಮಾಧ್ಯಮದ ಮೂಲಕ ಒತ್ತಾಯ ಮಾಡ್ತಾ ಇದ್ದೇನೆ.